ಸಂತೋಷ್ ಜಯ ಆ ಬಸಪ್ನ ಆಶೀರ್ವಾದ ನಿನ್ಗೆ ಹಿಂಗೆ ಇದ್ದು ನೂರೈವತ್ ಇನ್ನೂರು ವರ್ಷ ಆಯ್ಸು ದೇವ್ರು ಕೊಟ್ಟು ಬದುಕಿ ಇದೇ ತರ ನೀನು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ಬಿಗ್ ಬಾಸ್ ಕಿಂತ ಇನ್ನೊ ದೊಡ್ಡ ವೇದಿಕೆಗೆ ಹೋಗ್ಬೇಕಂತ ನಮ್ಮ ಆಸೆ ಸಂತೋಷ್ ಇದೇ ತರ ಇರ್ಲಿ ಅಂತ ನಾವು ಕೇಳ್ಕೊಳ್ತೀವಿ ಹೊಸಕೋಟೆ ಅವ್ರ ಮನ್ಸು ದೊಡ್ದೆ ಅವ್ರು ಹಾಕಿರೋ ಹಾರನೂ ದೊಡ್ದೆ ತೂಕ ಅಂತಾರಲ್ಲ ಅದೂ ಹಾರನೇ ಚಂದ ತಡೆಯೋಕೆ ಆಗ್ತಾ ಇಲ್ಲ ತೂಕೈತೆ ಆಮೇಲೆ ಮಾತ ಆಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತ ಬದುಕಬೇಕು ಕಾ ಯಾರೇ ಇರ್ಬೋದು ಹೌದು ವೇದಿಕೆ ಸಿಕ್ಕೈತೆ ಅಂದವಾಗ ಎಷ್ಟು ಬಳಸ್ಕೊಬೇಕು ಅಷ್ಟೇ ಬಳಸ್ಕೊಬೇಕು ಒಂದು ಮೈಸೂರು ಪಾಕ ಹೋಲಿಸ್ತೀನಿ ಒಂದು ಯಾವುದೇ ಸಂದರ್ಭ ಇರ್ಬೋದು ಒಂದು ತಿಂದ್ರೆ ಸ್ವೀಟು ಎರಡು ತಿಂದ್ರೆ ತೃಪ್ತಿ ಮೂರು ನಾಲ್ಕು ಐದು ತಿಂದ್ರೆ ಶುಗರು ಗ್ಯಾಂಗ್ರಿನ್ ಬಸ್ ಯಾವ್ದೋ ಯಾವುದೇ ಇರ್ಬೋದು ಆ ತಕ್ಷಣಕ್ಕೆ ಸ್ವಲ್ಪ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಜೀವನದಲ್ಲಿ ಕಷ್ಟ ಸುಖಗಳು ಎಲ್ಲರ ಜೀವನದಲ್ಲೂ ಬರ್ತದೆ ಎಲ್ಲರ ಜೀವನದ ಆಟೋಗ್ರಫಿನೂ ಒಂದೊಂದು ಮಾಡಿದ್ರೆ ಒಂದೊಂದು ಫಿಲಮ್ ಎತ್ಬೋದು ಇವತ್ತು ನಂದು ಇಡೀ ಜಗತ್ತು ಇಡೀ ನಮ್ಮ ದೇಶನೇ ನಾನು ಏನು ಅನ್ನೋದು ತೋರಿಸಿರ್ತಕ್ಕಂಥದ್ದು ಬಿಗ್ ಬಾಸಿಂದ ಅದಕ್ಕೆ ನಾನು ಬಿಗ್ ಬಾಸ್ಗೂ ಕೃತಜ್ಞತೆ ಜನಕ್ಕಂತೂ ನಾನು ಯಾವತ್ತೂ ಜನಗಳ ಜೊತೆ ಇರ್ತೀನಿ ಆಗಲೇ ಹೇಳ್ದಂಗೆ ರೇಸ್ನ ಅದು ಹಳ್ಳಿ ಕಾರ್ ರೇಸು ಇಡೀ ನಮ್ಮ ಕರ್ನಾಟಕದ ಅದು ತಾಯಿ ತಳಿ ಅಂತ ನಾವು ಏನು ಹೇಳ್ತೀರಿ ಆ ತಾಯಿ ತಳಿಗೆ ನೀವು ಬಂದು ನೀವೇ ನಿಂತು ಸಲ್ಲಿಸ್ತಕ್ಕಂಥದ್ದು ಕೆಲವ್ರು ಹೇಳ್ತಾರೆ ಹೊರ್ದೂರು ಸಂತೋಷ ಹೆಸರು ಮಾಡೋದಕ್ಕೋಸ್ಕರ ಮಾಡ್ತಾವನೆ ಅಂತ ಏನೂ ಇಲ್ಲ ನೀವು ಬಂದು ನಿಂತ್ಕೊಂಡು ನೀವು ಮಾಡಿರಿ ನಿಮ್ಮ ಕೈಯಲ್ಲಾದರೆ ನಾಲ್ಕು ಜನಕ್ಕೆ ಅನ್ನ ಹಾಕೋ ಕೆಲಸ ಮಾಡ್ರಿ ಕಲ್ಲು ಹಾಕೋ ಕೆಲಸ ಅಂತೂ ಮಾಡೋಕ್ಕೆ ಕೂಡ ಯೋಚನೆ ಮಾಡಬೇಡ್ರಿ ಈ ಕೇಳಿಸ್ಕೊಂಡ್ರೆ ಹೊಡೆದಾಕ್ಬಿಡ್ತಾರೆ ಇವಾಗಿರೋ ಇದರಲ್ಲಿ ದಯವಿಟ್ಟು ಮಾಡಬೇಡ್ರಿ ಅಂತ ನಾನು ಹೇಳ್ತೀನಿ ಯಾಕಂತಂದ್ರೆ ಅಭಿಮಾನಕ್ಕೋಸ್ಕರ ಅಭಿಮಾನಿಗಳು ಏನು ಬೇಕಾದರೂ ಮಾಡ್ತಾರೆ ಅದಕ್ಕೆ ನಾನು ನನ್ನ ಅಭಿಮಾನಿಗಳು ಅಷ್ಟೇ ಕೊಚ್ಚೆ ಕಲ್ಲು ಈ ದೇವರು ಒಂದು ಸೃಷ್ಟಿ ಕೊಟ್ಟವರು ನಮ್ಗೆ ಚಪ್ಪಳಿ ಅನ್ನೋದು ಅದನ್ನ ಹಾಕೊಂಡು ತುಳಿದ್ರೆ ಏನಾಗ್ತೈತೆ ಹೇಳ್ರಿ ಮಟ್ಟ ಆಗ್ತೈತೆ ಅಷ್ಟು ಮಾತ್ರ ಮಾಡ್ಬೇಕು ನಾವು ಅದನ್ನ ಎತ್ತಿ ಕೈಯಲ್ಲಿ ಕೂಡ ಮುಟ್ಬಾರ್ದು ನಾವು ನಮ್ಮ ಕೈ ಗಲೀಜಾಗ್ತದೆ ಎಸ್ಗೆ ಆಗ್ತದೆ ಕೈ ತೊಳಿಬೇಕಾಗ್ತದೆ ಅಂಥ ವ್ಯಕ್ತಿಗಳು ಹೆಸರು ಕೂಡ ಎತ್ತಿ ಎಲ್ಲೇ ಮಾತಾಡಬೇಡ್ರಿ ದಯವಿಟ್ಟು ಇನ್ನು ಮೇಲೆ ನಾನು ಹೊರಗಡೆ ಬಂದಿದ್ದೀನಿ ಯಾರ ಹೆಸರು ಎತ್ತಿ ಎಲ್ಲಿ ಮಾತಾಡ್ಬಿಟ್ರೆ ನಾವು ಅವ್ರಿಗೆ ಒಂದು ಹೈಲೈಟ್ ಕೊಟ್ಟಂಗೆ ಆಗ್ತದೆ ಅವ್ರ ಅದ್ರ ಕೂಡ ಅರ್ಹರಲ್ಲ ಅರ್ಥ ಮಾಡ್ಕೊಳ್ರಿ ಅವ್ರ ಹೆಸರು ನಾವು ಹೇಳ್ಬೇಕಂದ್ರೆ ನಮ್ಮ ಬಾಯಿಗಳ್ನ ನಾವು ತೊಳ್ಕೊಬೇಕು ಅರ್ಥ ಮಾಡಿರಿ ಗಂಜಲದಲ್ಲಿ ಹಾಕಿ ಶುದ್ಧ ಮಾಡ್ಕೊಳ್ಬೇಕಾಗ್ತದೆ ಅದಕ್ಕೋಸ್ಕರ ಯಾರೋ ನಮ್ಮನ್ನು ಏನು ಅಂತಂದ್ರೆ ಪ್ರೂವ್ ಮಾಡಬೇಕು ಅವರು ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಮಾಡೋಕ್ಕಂತೂ ಅವ್ರ ಕೈಯಲ್ಲಿ ಇಲ್ಲ ನಾನು ಒಳಗಡೆ ಇದ್ದಾಗ ಮಾತಾಡಿರ್ತಕ್ಕಂಥ ಮಾತುಗಳಿಗೆ ಉತ್ತರ ಹೊರಗಡೆ ಬಂದು ನಾನು ಹೆಂಗ್ ಕೊಡಬೇಕೋ ಕೊಟ್ಟಿದ್ದೀನಿ ಅನಿಸಣ ಸೂಪರ್ ಅದಕ್ಕೆ ನಾ ನೀವು ಯಾರೇ ಇರ್ಬೋದು ವೇದಿಕೆ ಎಲ್ಲೇ ಸಿಕ್ಕಲಿ ಏನೇ ನನ್ನ ಬಗ್ಗೆ ಅಭಿಪ್ರಾಯ ಹಂಚ್ಕೊಬೇಕಾದ್ರೆ ಪಾಸಿಟಿವ್ ಆಗಿ ಇರೋದೇ ಅಂತ ಅಂತ ನಾನು ಹೇಳಲ್ಲ ಏನೈತ ಕೊಡ್ರಿ ಬಟ್ ಹೆಸರುಗಳಿತ್ತೆ ಅವ್ರನ್ನ ಹೈಲೈಟ್ ಮಾಡೋಕ್ಕೆ ಹೋಗ್ಬೇಡ್ರಿ ನಾವು ಅವ್ರ ಹೆಸರುಗಳಿತ್ತೆ ಅವ್ರನ್ನೆಲ್ಲೋ ನಾವು ಫ್ರೇಮಲ್ಲಿ ತಂದು ನಾವು ಕುಂಡಿಸ್ದಂಗೆ ಆಗುತ್ತೆ ಅಲ್ವಾ ಅದಕ್ಕೋಸ್ಕರ ಅಂಥವರು ನಮ್ಗೆ ಬೇಕಾಗಿಲ್ಲ ಗೆದ್ದಿದ್ದೀನ ಗೆದ್ದಿದ್ದೀನಿ ನಾನಿವತ್ತು ಕೋಟ್ಯಾಂತರ ಜನದ ಮನ್ಸಿಗೆ ಗೆದ್ದಿದ್ದೀನಿ ನಾನು ಯಾವತ್ತು ನಿಮ್ಮ ಮನೆ ಮಗನೆ ಒಳಗಡೆ ಹೋದಾಗ ಒಂದು ಮಾತು ಹೊರಗಡೆ ಬಂದಾಗ ಒಂದು ಮಾತಲ್ಲ ಮಾತು ಯಾವತ್ತು ತಪ್ಪತೀನಿ ಅವತ್ತು ಹೊರ್ತರು ಸಂತೋಷ ಬದುಕಿರಲ್ಲ ಅದು ಇವತ್ತು ಮಾತೆ ಮುಂದಕ್ಕೂ ಮಾತೇನೇನೆ ಅದಕ್ಕೆ ಈ ರೇಸ್ ಮುಖಾಂತರ ಉತ್ತರ ನಾವು ಕೊಡಬೇಕು ಏನ ಜಯ ಹಳ್ಳಿಕಾ